Kumara ಅಂತ ನನ್ನ ಹೆಸರು, ಇಲ್ಲೇ ಸಂತೆಪೇಟೆಗಿರೋದು. ನಾವು ಭಾಳ ಕಷ್ಟದಿಂದ ಇದ್ವಿ. ಇಲ್ಲೂ ಭಕ್ತರು ಬರ್ತಾರೆ, ಅವ್ರ ಕಷ್ಟ ಸುಖ ಎಲ್ಲ ಪರಿಹಾರ ಆಗುತ್ತೆ. ಸಂತಾನ ಇಲ್ದವ್ರಿಗೆ ಸಂತಾನ ಆಗುತ್ತೆ. ಆರೋಗ್ಯ ಏನೋ ಸಮಸ್ಯೆ ಇದ್ರೆ ಆರೋಗ್ಯ ಪರಿಹಾರ ಮಾಡ್ತಾಳೆ. ತಿರ್ಗಾ ಗಾಳಿ ಏನಾದರೂ ಮಾಟ ಮಂತ್ರ ಏನೇ ದೋಷ ದೃಷ್ಟಿ ದೋಷ ಏನೇ ಇದ್ರು ಆ ತಾಯಿ ಅವ್ರಿಗೆ ಕಷ್ಟ ಎಲ್ಲ ಪರಿಹಾರ ಮಾಡ್ತಾಳೆ. ಅವಳು ನಂಬಿ ಬಂದ್ರೆ ಅವಳು ಕೈ ಹಿಡಿದು ಕಾಪಾಡ್ತಾಳೆ.
ನನ್ನ ಹೆಸರು ಶೀಲಾ ಅಂತ, ನಮ್ಮದು ಕೇಶವನಗರ. ಅಮ್ಮನ ಬಗ್ಗೆ ಹೇಳಬೇಕು ಅಂದರೆ ತುಂಬ ನೋವಲ್ಲಿದ್ದೆ, ತುಂಬ ಕಷ್ಟದಲ್ಲಿದ್ದೆ. ಅಮ್ಮನ ಸನ್ನಿಧಾನಕ್ಕೆ ಬಂದೆ. ಇಲ್ಲಿವರೆಗೂ ಹೆತ್ತು ತಾಯಿ ಹೆಂಗೆ ಕೈ ಹಿಡಿದು ನಡೆಸ್ತಾಳಲ್ಲ, ಅದೇ ಥರ ನಮ್ಮನ್ನೆಲ್ಲ ನಡೆಸ್ಕೊತ ಇದ್ದಾಳೆ. ಅವಳು ಜಾತ್ರಾ ಮಹೋತ್ಸವವನ್ನು 29, 30, 1ನೇ ತಾರೀಕು ಹಮ್ಮಿಕೊಳ್ಳಲಾಗಿದೆ. ಆದ ಕಾರಣ ಎಲ್ಲ ಸದ್ಭಕ್ತರು ಬಂದು ಅವಳ ಪ್ರೀತಿಗೆ ಪಾತ್ರರಾಗಬೇಕೆಂದು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಮತ್ತು ಆತ್ಮೀಯತೆಯಿಂದ ಎಲ್ಲರನ್ನು ಕರಿತಾ ಇದ್ದೀನಿ. ನಿಮ್ಮನೆ ನಿಮ್ಮ ಅಮ್ಮನ ಪೂಜೆ ಅಂತ ಅಂದ್ಬಿಟ್ಟು ಎಲ್ಲರೂ ಬನ್ನಿ, ಎಲ್ಲರೂ ಭಾಗವಹಿಸಿ ಅಮ್ಮನ ಉತ್ಸವನ ವಿಜೃಂಭಣೆಯಿಂದ ಮಾಡೋಣ ಅಂತಂದು ಹೇಳ್ತೀನಿ ಅಷ್ಟೇ.
ನನ್ನ ಹೆಸರು ಲೇಖನ ಅಂತ, ಶಿರಾ ಇಲ್ಲೇ ಭವಾನಿ ನಗರ. ಸುಮಾರು ಒಂದು 2 ವರ್ಷದಿಂದನೂ 2-3 ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀನಿ. ಮೊನ್ನೆ ನನಗೊಂದು 2 ತಿಂಗಳು ಫುಲ್ ಹುಷಾರಿರ್ಲಿಲ್ಲ. ನಾನೇ ಫುಲ್ ಹಾಸಿಗೆ ಹಿಡ್ದ್ಬಿಟ್ಟಿದ್ದೆ. ನಾನು ಸೇಮ್ ಹಂಗೆ ಉಳಿಯಂಗಿರ್ಲಿಲ್ಲ ಅನ್ನೋ ಆ ಥರನೇ ಆಗಿತ್ತು. ಮತ್ತೆ ಇಲ್ಲ ಅವಾಗ ಅನಿವಾರ್ಯ ಬರೋಕ್ಕಾಗ್ಲಿಲ್ಲ, ಬೇರೆ ಕಡೆ ಎಲ್ಲ ಹೋದ್ವಿ, ನನಗೆಲ್ಲೂ ಇದಾಗ್ಲಿಲ್ಲ, ಹುಷಾರಾಗ್ಲಿಲ್ಲ. ಮತ್ತೆ ಅಮ್ಮನ ಹತ್ರ ಬಂದ್ಮೇಲೆನೆ ನನ್ನ ಕಾಯಿಲೆ ಎಲ್ಲ ಪರಿಹಾರ ಆಗಿ ಇವತ್ತು ಚೆನ್ನಾಗಿದ್ದೀನಿ, ಏನು ತೊಂದರೆ ಇಲ್ದಂಗೆ ಚೆನ್ನಾಗಾಗಿದ್ದೀನಿ. ಇವತ್ತು ನಾನು ಹಿಂಗೆ ಈ ಸ್ಥಳದಲ್ಲಿ ಹಿಂಗಿದ್ದೀನಿ ಅನ್ನೋದಕ್ಕೆ ಕಾರಣ ಅಮ್ಮನಿಂದಾನೇ ಆಗಿರೋದೆಲ್ಲ. ನನಗೆ ಒಳ್ಳೇದಾಗೈತೆ. ನನಗೆ ಇಲ್ಲಿ ಬಂದಾಗಿಂದಾನೇ ನನಗೆಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗಿ ಒಂದು ನೆಲೆ ನಿಂತಿದ್ದೀನಿ ಅಂತ ಹೇಳ್ತೀನಿ.
ಪ್ರತ್ಯೂಷ ಅಂತ ನನ್ನ ಹೆಸರು, ಶಿರಾದವರು. ನಾವಿಲ್ಲಿ 2 ವರ್ಷದಿಂದ ಅಮ್ಮನ ಸನ್ನಿಧಾನಕ್ಕೆ ಬರ್ತಾ ಇದ್ದೀವಿ. ಬಂದಾಗಿಂದ ತುಂಬ ಕಷ್ಟಗಳು, ಏನೇ ಪರಿಹಾರಕ್ಕಾಗಿ ನಾವು ಇಲ್ಲಿ ಬಂದು ಅಮ್ಮನ ಕೇಳ್ಕೊಂಡು ಹೋಗ್ತೀವಿ. ಒಳ್ಳೆ ಯಾವೇ ಕೆಲ್ಸಕ್ಕೆ ಹೋದ್ರೂ ಅಮ್ಮನ್ನ ಪ್ರಶ್ನೆ ಮಾಡಿ ಅಮ್ಮನ ಆಶೀರ್ವಾದ ತಗೊಂಡೇ ಮುಂದಕ್ಕೆ ಹೋಗ್ತಾ ಇದೀವಿ. ಇಲ್ಲಿವರೆಗೂ ನಮಗೆಲ್ಲ ಚೆನ್ನಾಗಾಗಿದೆ.
ನಮ್ಮ ಹೆಸರು ರಂಗಲಕ್ಷ್ಮಿ ಅಂತ, ಬಡವನಹಳ್ಳಿಯಿಂದ ಬಂದಿದ್ದೀವಿ. ಸುಮಾರು ಒಂದು 6 ತಿಂಗಳಿಂದ ಬರ್ತಾ ಇದ್ದೀವಿ. ಮುಂಚೆ ಅಮ್ಮಂಗೆ ಗೊತ್ತಿರಲಿಲ್ಲ ನಮ್ಗೆ, ಹಿಂಗೆ ಹಾಸ್ಪಿಟ್ಲ್ ನಮ್ಮ ಮನೆಯಲ್ಲಿ ತೀರಾ ಹುಷಾರಿರಲಿಲ್ಲ. ಹಾಸ್ಪಿಟ್ಲೆಲ್ಲ ಸುತ್ತಾಕೊಂಬಂದ್ವಿ, ತೀರಾ ಉಳಿಯೋದೇ ಇಲ್ವೇನೋ ಅನ್ನಂಗೆ ನಾವೆಲ್ಲ ಒಂದೇ ಕಡೆಗೆ ಹೋಗಿ ತೋರಿಸ್ಕೊಂಬರ್ತಾ ಇದ್ವಿ. ಆದರೂ ಉಳಿಯೋ ಪರಿಸ್ಥಿತಿನೇ ಇರಲಿಲ್ಲ. ಆಮೇಲೆ ಹಿಂಗೆ ಬನ್ನಿ ಮರದಲ್ಲಿ, ಶಿರಾದಲ್ಲಿ ಬನ್ನಿ ಮರದಲ್ಲಿ ಹಿಂಗೆ ಹೇಳಿದ್ರು, ಅಮ್ಮ ಇದೆ ಹಿಂಗೆ ಹೋಗ್ರಿ ಒಳ್ಳೇದಾಗುತ್ತೆ ಅಂತ. ಆವಾಗ ಈ ಅಮ್ಮಂಗೆ ಬಂದು ಕಾಡಿ ಬೇಡಿ ಇದು ಮಾಡಿದ್ದಕ್ಕೆ ಆ ಅಮ್ಮ ನನಗೆ ಕನ್ನಿಕಾರ ತೋರಿಸಿ ನಮ್ಮ ಮನೆಯವ್ರಿಗೆ ಹುಷಾರು ಮಾಡಿ ಈಗ ಚೆನ್ನಾಗಿದ್ದಾರೆ, ಬರ್ತಾ ಹೋಗ್ತಾ ಇದ್ದೀವಿ. ಆ ಅಮ್ಮನ ಇದರಿಂದನೇ ನಮ್ಮ ಯಜಮಾನ್ರು ನನಗೆ ಹುಷಾರಾಗಿದ್ದು, ನನಗೆ ಮುತ್ತೈದೆ ಭಾಗ್ಯ ಸಿಕ್ಕಿದ್ದು.
ಕಪೂರ ಈ ಅಮ್ಮಂಗೆ ಬಂದಮೇಲೆ ನಮಗೆ ಒಳ್ಳೇದಾಗೈತೆ. ನಮ್ಮ ಪಾಪು ಹಾಸ್ಪಿಟ್ಲಿಗೆ ಕರ್ಕೊಂಡು ಓಡಾಡ್ತಿದ್ರು ಚೆನ್ನಾಗಿ ಆಗವಳೆ. ಊಟ ತಿಂತಾಳೆ, ಊಟ ತಿಂತಿರ್ಲಿಲ್ಲ, ಊಟ ತಿಂತಾಳೆ, ಚೆನ್ನಾಗಿದ್ದಾಳೆ. ಈಗೇನು ಸಮಸ್ಯೆ ಇಲ್ಲ.
ಆಲೇ ಒಂದು ವರ್ಷದಿಂದ ಬರ್ತಾ ಇದೀವಿ ನಾವು. ಹಾ, ಚೆನ್ನಾಗ್ ಅನುಕೂಲ ಆಗಿದೆ. ಹ್ಞೂ, ಮನೆ.
ನಮಸ್ಕಾರ, ಮಾರುತೀಶ್, ಭವಾನಿನಗರ, ತುಮಕೂರು ಜಿಲ್ಲೆ ಶಿರಾ ತಾಲೂಕು ಸಂತೆಪೇಟೆ ಗ್ರಾಮದಲ್ಲಿ ಶ್ರೀ ಮಾತಂಗಮ್ಮನವರ ಜಾತ್ರಾ ಮಹೋತ್ಸವವಿರುತ್ತದೆ. 29/6/2025ರಂದು ಭಾನುವಾರ ಮಧುಗಿತಿ ಶಾಸ್ತ್ರ ಇರುತ್ತದೆ. 30/6/2025ರಂದು ಸ್ವಾಮಿ ಶ್ರೀ ಕೊಳದಪಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಹತ್ತಿರ ಅಮ್ಮನವರು ಹೊರಟಿರುತ್ತಾರೆ ಹಾಗೂ ಪೂಜಾ ಕಾರ್ಯಕ್ರಮವಿರುತ್ತದೆ, ಅನ್ನ ಸಂತರ್ಪಣೆವಿರುತ್ತದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಬಂದು ತಾಯಿಯ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ. 1/7/2025ರಂದು ಅಮ್ಮನವರ ಆರತಿ ಮಹೋತ್ಸವ ಇರುತ್ತದೆ. ಎಲ್ಲ ಭಕ್ತರು ಅಮ್ಮನವರು ಬಂದು ಅಮ್ಮನವರ ವಾರ್ಷಿಕೋತ್ಸವಕ್ಕೆ ಪಾತ್ರರಾಗಬೇಕೆಂದು ವಿನಂತಿ.
ನಮ್ಮ ಹೆಸರು ರಘು ಅಂತ. ಇದೇ ಸಂತೆಪೇಟೆ ಶಿರಾ ಮಾತಂಗಮ್ಮನ ದೇವಸ್ಥಾನ ಸಂತೆಪೇಟೆಯಲ್ಲಿ ಐತೆ. ಅಮ್ಮನವರಿಗೆ ಡೈಲಿ ಪೂಜೆ ನಡೆಯುತ್ತೆ 7ರಿಂದ 10ರವರೆಗೆ. ವಿಶೇಷ ಪೂಜೆ ಅಮಾವಾಸ್ಯೆ, ಪೌರ್ಣಮಿ, ಮಂಗಳವಾರ, ಶುಕ್ರವಾರ ಪ್ರತಿನಿತ್ಯವೂ ಪೂಜೆ ನಡೆಯುತ್ತದೆ. ಅಮ್ಮನ ವಿಶೇಷ ಪೂಜೆ ಅಂದರೆ ಅಮಾವಾಸ್ಯೆ, ಪೌರ್ಣಮಿ, ಮಂಗಳವಾರ, ಶುಕ್ರವಾರ. ಅಮ್ಮನವರು ಏನಾದ್ರು ಕೇಳುವಂಥ ಭಕ್ತಾದಿಗಳು ಪ್ರತಿನಿತ್ಯವೂ ಇರುತ್ತದೆ. ಏನೇ ಕೇಳುವಂಥ ಕಷ್ಟ ಏನೇ ಇದ್ರೂ ಬಂದು ಕೇಳ್ಬೋದು. 7ರಿಂದ 9 ಪ್ರತಿನಿತ್ಯವೂ ಇರುತ್ತದೆ.